ಎಲ್ಲರಿಗೂ ನಮಸ್ಕಾರ, ನಾನು dietitian Harini. ಇವತ್ತು ಒಂದು Diet ಕಾನ್ಸೆಪ್ಟ್ ಬಗ್ಗೆ ಡಿಸ್ಕಸ್ ಮಾಡಕ್ಕೆ ನಾನಿಲ್ಲಿದ್ದೀನಿ. ನಾನ್ ಕವರ್ ಮಾಡ್ತಾ ಇರೋ ಟಾಪಿಕ್ ತುಂಬಾನೇ ಟ್ರೆಂಡಿಂಗ್. ಸಾಕಷ್ಟು ಜನ ಅದ್ರ ಹಿಂದೆ ಬಿದ್ದಿದ್ದಾರೆ, ಮತ್ತಷ್ಟು ಜನಕ್ಕೆ ಅದ್ರ ಬಗ್ಗೆ ಡೌಟ್ಸ್ ಇದೆ. ಇನ್ನು ಕೆಲವರು ಅದನ್ನ ಕೇಳಿರ್ತಾರೆ, ಆದ್ರೆ ಹೆಂಗ್ ಫಾಲೋ ಮಾಡೋದು ಅಂತ ಗೊತ್ತಿರಲ್ಲ. ಇನ್ ಸ್ವಲ್ಪ ಜನ ಇರ್ತಾರೆ, ಅದ್ರ ಹೆಸರು ಕೇಳಿದ್ರೆ ಸಾಕು ಗ್ಯಾಸ್ಟ್ರಿಕ್ ಆಗುತ್ತಪ್ಪ ಅಂತ ಮೂಗ್ ಮುರಿತಾರೆ. ಈ ರೀತಿ ನಾನ್ ಹೇಳ್ತಾ ಇರೋ ಕಾನ್ಸೆಪ್ಟ್ ಸುತ್ತ ಅದು ಹಂಗೆ ಅದು ಹಿಂಗೆ ಅನ್ನೋ ಹಲವಾರು ಕಟ್ಟುಕತೆಗಳನ್ನ ಕೂಡ ಕೇಳಿರ್ತೀವಿ. ಯಾವ್ದಪ್ಪ ಈ ಕಾನ್ಸೆಪ್ಟ್ ಅನ್ಕೋತಾ ಇದ್ದೀರಾ? ಟ್ರೆಂಡಿಂಗ್ ನಲ್ಲಿರೋ ಈ ಕಾನ್ಸೆಪ್ಟೇ ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಏನಿದು ಇಂಟರ್ಮಿಟೆಂಟ್ ಫಾಸ್ಟಿಂಗ್? ಇದೊಂದು ಡಯಟರಿ ಪ್ಯಾಟರ್ನ್. ಅಂದ್ರೆ ಎರಡು ಮೀಲ್ಸ್ ಗಳ ಮಧ್ಯೆ ಎಷ್ಟು ಗ್ಯಾಪ್ ಇರುತ್ತೆ ಮತ್ತು ಆ ಎರಡು ಮೀಲ್ಸ್ ಅಲ್ಲಿ ನೀವು ಎಷ್ಟು ಡಿಸಿಪ್ಲಿನ್ ಅಂಡ್ ರೆಸ್ಟ್ರಿಕ್ಟ್ ಆಗಿ ತಿಂತೀರಾ ಅನ್ನೋದೇ intermittent fasting. It is simple but complicated. Intermittent fasting ಅಂದ್ರೆ ಮನ್ಸಿಗೆ ಬಂದ ಹಾಗೆ ಉಪವಾಸ ಮಾಡೋದು ಅಲ್ಲ, ಮನ್ಸಿಗೆ ಬಂದಾಗೆ ಸಿಕ್ ಸಿಕ್ಕಿದ್ನ ತಿನ್ನೋದು ಅಲ್ಲ. ಇದ್ರಲ್ಲಿ 4 ವಿಧ ಇದೆ. ಮೊದಲನೇದು 16:8 ಮೆಥಡ್, ಎರಡನೇದು 5:2 Diet, ಮೂರನೇದು ಈಟ್ ಸ್ಟಾಪ್ ಈಟ್, ನಾಲ್ಕನೇದು ಆಲ್ಟರ್ನೇಟ್ ಡೇ ಫಾಸ್ಟಿಂಗ್. ಈ 4 ವಿಧದ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಯಾಕೆಷ್ಟು ಟ್ರೆಂಡಿಂಗ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಚಾಕ್ಲೇಟ್ ಬಾಯ್ ಅಂತಾನೆ ಫೇಮಸ್ ಆಗಿರೋ ಮಾಧವನ್ ಯಾರಿಗ್ ಗೊತ್ತಿಲ್ಲ ಹೇಳಿ? ಆದ್ರೆ ಅವರ weight loss weight gain journey ಎಷ್ಟೋ ಜನಕ್ಕೆ ಗೊತ್ತಿಲ್ಲ. 2022ರಲ್ಲಿ ರಿಲೀಸ್ ಆದಂತಹ ರಾಕೆಟರಿ the Nambi effect ಅನ್ನೋ ಒಂದು ಸಿನಿಮಾಗೋಸ್ಕರ ಮಾಧವನ್ ಅವರು ತಮ್ಮ ತೂಕವನ್ನ ಹೆಚ್ಚಿಸ್ಕೋಬೇಕಾಗತ್ತೆ. ತನ್ನ ಮೂವಿ ಪ್ರಾಜೆಕ್ಟ್ ಆದ್ಮೇಲೆ weight loss ಮಾಡ್ಕೊಳ್ಳೋದು ಅವರಿಗೆ ಅವಶ್ಯಕತೆ ಇತ್ತು. ಯಾಕೆ ಅಂದ್ರೆ ಅವರು ನಟ ಅಲ್ವಾ? ಜಿಮ್ ಇಲ್ದೆ, ಸರ್ಜರಿ ಇಲ್ದೆ, ಯಾವುದೇ ಮೆಡಿಕೇಶನ್ ಇಲ್ದೆ ತಮ್ಮ ತೂಕವನ್ನ ಕಮ್ಮಿ ಕೂಡ ಮಾಡ್ಕೊಂಡ್ರು. ಹೇಗೆ? ಮಾಧವನ್ ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿರೋ ಪ್ರಕಾರ 21 ದಿನದಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮೂಲಕ weight loss ಮಾಡಿ ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಹಾಗಂತ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಕೇವಲ ಮಾಧವನ್ ಅವರು ಮಾತ್ರ ಮಾಡಿದ್ದಾರೆ ಅನ್ಕೊಂಡ್ರಾ? ನೋ, ಹಲವಾರು ನಟ ನಟಿಯರು ಇದನ್ನ ಫಾಲೋ ಮಾಡಿದ್ದಾರೆ ಹಾಗೂ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಆಲಿಯಾ ಭಟ್, ಮಲೈಕಾ ಅರೋರಾ ಖಾನ್, ತನ್ನ ಕಾಮಿಡಿ ಮೂಲಕ ನಕ್ಕು ನಗಿಸುವ ಭಾರತಿ ಸಿಂಗ್. ಕೇವಲ ನಟ ನಟಿಯರಲ್ಲದೆ ಫೇಮಸ್ IPS officer Kiran Bedi ಮತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಕೂಡ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನ ಫಾಲೋ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿದ್ಮೇಲೆ ನಿಮ್ಗೇನ್ ಅನ್ಸುತ್ತೆ? ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬರೀ ವೆಯ್ಟ್ ಲಾಸ್ಗೋಸ್ಕರ ಮಾತ್ರ ಮಾಡ್ತಾ ಇದ್ದಾರಾ? No, you are wrong. Actually intermittent fasting ಇಂದ ಇನ್ನೂ ಹಲವಾರು ಬೆನಿಫಿಟ್ಸ್ ಗಳಿದೆ. ಅದರಲ್ಲಿ ಟಾಪ್ 5 ಬೆನಿಫಿಟ್ಸ್ ನ ನಾನ್ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು weight loss ಮತ್ತು fat loss. ಎಲ್ಲರಿಗೂ ಗೊತ್ತಿರೋ ಹಾಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನ ಮುಖ್ಯ ಉದ್ದೇಶ ತೂಕ ಇಳಿಸೋದು. ಇದು ಹೇಗ್ ವರ್ಕ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡುವಾಗ ರೆಸ್ಟ್ರಿಕ್ಟೆಡ್ ಮತ್ತು ಡಿಸಿಪ್ಲಿನ್ food ನ ನಾವು ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ. ಇದರಿಂದಾಗಿ ಕ್ಯಾಲೋರಿ ಇಂಟೇಕ್ ಕಮ್ಮಿ ಆಗಿ ಫ್ಯಾಟ್ ಬರ್ನ್ ಹೆಚ್ಚಾಗುತ್ತೆ, ಕರೆಸ್ಪಾಂಡಿಂಗ್ಲಿ weight loss ಆಗುತ್ತೆ. 2011ರಲ್ಲಿ ವರಾಡಿ ಅನ್ನೋ ಒಬ್ಬ ರಿಸರ್ಚರ್ ಒಬೆಸಿಟಿ ರಿವ್ಯೂ ಅನ್ನೋ ಒಂದು ಜರ್ನಲ್ ನಲ್ಲಿ ತಮ್ಮ ಒಂದು ರಿಸರ್ಚ್ ಆರ್ಟಿಕಲ್ ನ ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ weight loss ಮತ್ತು ಫ್ಯಾಟ್ ಲಾಸ್ಗೆ ಹೇಗೆ ಎಫೆಕ್ಟಿವ್ ಮೆಥಡ್ ಅನ್ನೋದನ್ನ ಡೀಟೇಲ್ಡ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಎರಡನೇದು improved insulin sensitivity. Intermittent fasting ನಿಂದ ಇನ್ಸುಲಿನ್ ಸೆನ್ಸಿಟಿವಿಟಿ ಬೂಸ್ಟ್ ಆಗುತ್ತೆ ಅಂದ್ರೆ ನಂಬ್ತೀರಾ? ಅಂದ್ರೆ ನಮ್ಮ ದೇಹದ ಬ್ಲಡ್ ಶುಗರ್ ಲೆವೆಲ್ ನಿಧಾನವಾಗಿ ಬ್ಯಾಲೆನ್ಸ್ ಆಗೋಕೆ ಶುರುವಾಗುತ್ತೆ. ಹೀಗೆ ಟೈಪ್ 2 ಡಯಾಬಿಟೀಸ್ ಬರೋ ಸಾಧ್ಯತೆ ಕಡಿಮೆ ಆಗುತ್ತೆ. ಹಾಗಂತ ಕನ್ಫ್ಯೂಸ್ ಆಗ್ಬೇಡಿ. ಆಲ್ರೆಡಿ ಡಯಾಬಿಟೀಸ್ ಇರೋರು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ಬೋದಾ ಅನ್ನೋ ಡೌಟ್ ಇದ್ರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. 2017ರಲ್ಲಿ ಪಬ್ಲಿಷ್ ಆದಂತಹ ಈ ಒಂದು ಪೇಪರ್ನಲ್ಲಿ intermittent fasting blood sugar level ಮೇಲೆ ಎಷ್ಟೊಂದು ಇಂಪಾರ್ಟೆಂಟ್ ಕೀ ರೋಲ್ ನ ಪ್ಲೇ ಮಾಡ್ತಾ ಇದೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮೂರನೇದು reduced inflammation. First of all, inflammation ಅಂದ್ರೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಫಾರ್ ಎಕ್ಸಾಂಪಲ್, ಏನೋ ತಿಂದಿರ್ತೀವಿ, ಹೀಟ್ ಆಯ್ತು ಅಂತೀವಿ, ಎಲ್ಲೋ ಬಿದ್ದು ಬಂದಿರ್ತೀವಿ, ಊದ್ಕೋತು ಅಂತೀವಿ, ಏನೋ ಅಲರ್ಜಿ ಆಯ್ತು, ರೆಡ್ನೆಸ್ ಆಯ್ತು ಅಂತೀವಿ. ನಮ್ಮ ದೇಹ ಎಕ್ಸ್ಟರ್ನಲ್ ಫೋರ್ಸ್ಗೆ ನೈಸರ್ಗಿಕವಾಗಿ ಪ್ರತಿಕ್ರಿಯೆ ನೀಡೋದನ್ನ ಇನ್ಫ್ಲಮೇಷನ್ ಅಂತೀವಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದ್ರಿಂದ ಇಂತಹ ಇನ್ಫ್ಲಮೇಷನ್ ಹತೋಟಿಗೆ ಬರುತ್ತೆ. ಹೇಗೆ ಅಂದ್ರೆ, ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂದ್ರೆ CRP, ಇದೊಂದು ಇನ್ಫ್ಲಮೇಷನ್ ಮಾರ್ಕರ್. ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಮಾರ್ಕರ್ ಲೆವೆಲ್ ಕಮ್ಮಿ ಆದಾಗೆ ಆಕ್ಸಿಡೇಟಿವ್ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದ್ರಿಂದ CRP level ಕಮ್ಮಿ ಆದಷ್ಟು ನಮಗೆ ಇನ್ಫ್ಲಮೇಷನ್ ಕಮ್ಮಿ ಆಗುತ್ತೆ. 2008ರಲ್ಲಿ ಗೊಮೆಸ್ ಪಿನಿಲಾ ಅನ್ನೋ ಒಬ್ರು researcher the Journal of Nutritional Biochemistry ಅನ್ನೋ ಒಂದು ಜರ್ನಲ್ ಅಲ್ಲಿ ತಮ್ಮ ರಿಸರ್ಚ್ ಪೇಪರ್ ಮುಖಾಂತರ ಹೇಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇನ್ಫ್ಲಮೇಷನ್ ನ ಕಮ್ಮಿ ಮಾಡುತ್ತೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಹೇಳಿದ್ದಾರೆ. ನಾಲ್ಕನೇದು improved brain health and cognitive function. Intermittent fasting ಮಾಡೋದ್ರಿಂದ ಬ್ರೈನ್ health ಇಂಪ್ರೂವ್ ಆಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ನ್ಯೂರೋ ಡಿಜನರೇಟಿವ್ ಡಿಸೀಸ್ ಅಂದ್ರೆ ಅಲ್ಜಮಿಯರ್ಸ್ ನಂತಹ ಕಾಯಿಲೆ ಕೂಡ ಬರೋದನ್ನ ತಡೆಗಟ್ಟುತ್ತೆ. Brain derived neurotrophic factor BDNF ಇದೊಂದು ಪ್ರೋಟೀನ್. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ BDNF ಹೆಚ್ಚಾಗ್ತಾ ಹೋಗುತ್ತೆ. ಸೊ ಬ್ರೈನ್ health ಇನ್ಕ್ರೀಸ್ ಆಗುತ್ತೆ. ಇಂಡೈರೆಕ್ಟ್ಲಿ ನ್ಯೂರಾನ್ಸ್ ಬ್ರೈನ್ ನಲ್ಲಿ ಸರ್ವೈವ್ ಆಗೋಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. Last but not the least, ಐದನೇದು ಇನ್ಕ್ರೀಸ್ ಲಾಂಗಿವಿಟಿ. ಲಾಂಗಿವಿಟಿ ಅಂದ್ರೆ ದೀರ್ಘಾಯುಷ್ಯ. ಏನಪ್ಪಾ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಗೆ ದೀರ್ಘಾಯುಷ್ಯಕ್ಕೂ ಎಲ್ಲಿಂದೆಲ್ಲ ಸಂಬಂಧ ಅನ್ಕೊಂಡ್ರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದ್ರಿಂದ ಸೆಲ್ಸ್ ರೀಜನರೇಟ್ ಆಗುತ್ತೆ. ಡ್ಯಾಮೇಜ್ ಆಗಿರೋ ಸೆಲ್ಸ್ ನ ಬಾಡಿ ಕ್ಲೀನ್ ಮಾಡಕ್ ಹೆಲ್ಪ್ ಮಾಡುತ್ತೆ. ಡ್ಯಾಮೇಜ್ ಆಗಿರೋ ಸೆಲ್ಸ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇಂದ ಕ್ಲೀನ್ ಆಗುತ್ತೆ. ಲೈಫ್ ಸೈನ್ಸ್ ಫೀಲ್ಡ್ ಅಲ್ಲೇ ನಂಬರ್ 1 ಜರ್ನಲ್ ನೇಚರ್ ಕಮ್ಯುನಿಕೇಶನ್ 2016 ನಲ್ಲಿ ನೇಚರ್ ಕಮ್ಯುನಿಕೇಶನ್ ಜರ್ನಲ್ ಅಲ್ಲಿ ಒಂದು ರಿಸರ್ಚ್ ಪೇಪರ್ ಪಬ್ಲಿಷ್ ಆಗಿದೆ. ಅದರಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮತ್ತು ಲಾಂಗಿವಿಟಿ ಹೇಗೆ ಕನೆಕ್ಟೆಡ್ ಅನ್ನೋದನ್ನ ತುಂಬಾ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇಂದ ಆಯಸ್ಸು ಹೆಚ್ಚಾಗುತ್ತೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಪ್ರೂಫ್. ನೋಡಿದ್ರಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನ ಫಾಲೋ ಮಾಡ್ಬೇಕಾ? ಹಾಗಿದ್ರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.